ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಹಿಂದುಳಿದ ವರ್ಗಗಳ ವಿದ್ಯಾರ್ಥಿ ನಿಲಯಕ್ಕೆ ಕಳಪೆ ಆಹಾರ ಸರಬರಾಜು, ಅಧಿಕಾರಿ ಅಮಾನತು ಒತ್ತಾಯ. ಶಿಷ್ಟಾಚಾರ ಉಲ್ಲಂಘಿಸಿದಲ್ಲಿ ಶಿಸ್ತು ಕ್ರಮಕ್ಕೆ ಶಿಫಾರಸು, ಎಂ ನಾಗರಾಜು. ಬೆಂಗಳೂರು ಗ್ರಾಮಾಂತರ ಬಾಗಲಪಲ್ಲಿ ಹೆಸರು ಬದಲಾವಣೆಗೆ ಸಚಿವ ಸಂಪುಟ ಅನುಮೋದನೆ. ಸುದ್ದಿಯ ವಿವರಗಳು. ಕರ್ನಾಟಕ ಪ್ರಜಾಶಕ್ತಿ ಸಮಿತಿ ಕರ್ನಾಟಕ ಪರ ಸಂಘಟನೆಗಳ ಒಕ್ಕೂಟ ಬೀದರ್ ಜಿಲ್ಲಾ ಘಟಕದ ವತಿಯಿಂದ ಬೀದರ್ ಜಿಲ್ಲೆಯ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಪ್ರಭಾರ ಜಿಲ್ಲಾ ಕಲ್ಯಾಣ ಅಧಿಕಾರಿಯಾದ ಸಂಗೀತ್ ಎಸ್ ಬಿರಾದರ್ ಅವರನ್ನು ಕೂಡಲೇ ಅಮಾನತು ಮಾಡುವ ಕುರಿತು ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಲಾಗಿತ್ತು. ಬೀದರ್ ಜಿಲ್ಲಾದ್ಯಂತ 2024-25ನೇ ಮತ್ತು 2025-26ನೇ ಸಾಲಿಗೆ ಬೀದರ್ ಜಿಲ್ಲೆಯ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಮ್ಯಾಟ್ರಿಕ್ ಪೂರ್ವ, ಮ್ಯಾಟ್ರಿಕ್ ನಂತರದ ವಿದ್ಯಾರ್ಥಿ ನಿಲಯಗಳಿಗೆ ಆಹಾರ ಧಾನ್ಯ ಮತ್ತು ಇನ್ನಿತರ ಸಾಮಗ್ರಿಗಳನ್ನು ಸರಬರಾಜು ಮಾಡಲು Manjunath the Bangalore North Taluka Agriculture Produce Cooperative Marketing Society Limited, Bengaluru ಇವರಿಗೆ ಆದೇಶವಾಗಿರುತ್ತದೆ. ಆದರೆ ಇವರು ಉಪ ಸರಬರಾಜರಾದ ಗಿರೀಶ್ ತಂದೆ ಜಗನ್ನಾಥ್ ತಾಂಬೋಳೆ ಎನ್ನುವ ವ್ಯಕ್ತಿಗೆ ಆಹಾರ ಧಾನ್ಯ ಮತ್ತು ಇನ್ನಿತರ ಸಾಮಗ್ರಿಗಳನ್ನು ಸರಬರಾಜು ಮಾಡಲು ಅನುವು ಮಾಡಿಕೊಟ್ಟಿದ್ದಾರೆ. ಗಿರೀಶ್ ತಂದೆ ಜಗನ್ನಾಥ್ ತಾಂಬೋಳೆ ಅವರು ಕಳಪೆ ಮಟ್ಟದ ಆಹಾರ ಸಾಮಗ್ರಿಗಳನ್ನು ಸರಬರಾಜು ಮಾಡುತ್ತಿದ್ದಾನೆ. ಇದನ್ನೆಲ್ಲವನ್ನು ಅರಿತರೂ ಅರಿಯದೆ ಹಾಗೆ ಕುಳಿತಿರುವ ಸಂಗೀತ ಎಸ್ ಬಿರಾದರ್ ಅವರೇ ಇದಕ್ಕೆ ಕುಮ್ಮಕ್ಕು ನೀಡುತ್ತಿದ್ದಾರೆಂದು ನಮಗೆ ಮೇಲ್ನೋಟಕ್ಕೆ ಕಂಡು ಬಂದಿರುತ್ತದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಆರೋಪಿಸಲಾಯಿತು.
ಕಾರಣ ಅಂದ್ರೆ ಏನು, ಬೀದರ್ ಜಿಲ್ಲೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಪ್ರಭಾರ ವಹಿಸಿಕೊಂಡ ಅಂತ ಅಧಿಕಾರಿಗಳು ಸಂಗೀತಾ ಎಸ್ ಬಿರಾದರ್ ಅವರನ್ನು ಕೂಡಲೇ ಅಮಾನತು ಮಾಡ್ಬೇಕಂತೇಳಿ ನಾವೇನು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಕಾರಣ, ಟೆಂಡರ್ ಯಾರಿಗೆ ಸಿಗ್ತದ ಅಂದ್ರೆ ಶ್ರೀ ಮಂಜುನಾಥ್ DR ಅಂತೇಳಿ ಟೆಂಡರ್ದಾರರು, ನಿಜವಾದ ಟೆಂಡರ್ದಾರರು. ಅವ್ರು ಏನು ಮಾಡ್ತಾರ ಅಂದ್ರೆ ಬೆಂಗಳೂರದಾಗ ಉಳ್ಕೊಂಡು
ಸರ್, ಯಾರು?
ಶ್ರೀ ಮಂಜುನಾಥ್ DR ಅಂತೇಳಿ. ಅದಕ್ಕೆ ಇದು ಮಾರ್ಕೆಟಿಂಗ್ ಸೊಸೈಟಿ ಲಿಮಿಟೆಡ್ ಬೆಂಗಳೂರದವ್ರಿಗೆ ಸಿಗ್ತದೆ ಇದು ಟೆಂಡರು. ಆದರೆ ಇಲ್ಲಿ ಬಸವ ಕಲ್ಯಾಣ, ಬೀದರ್ ತಾಲೂಕಿನ ಬಸವ ಕಲ್ಯಾಣ ಎಂಬ ವ್ಯಕ್ತಿಗೆ, ಅವ್ರ ಹೆಸರು ಗಿರೀಶ್ ತಂದೆ ತಾಂಬಳೆ ಅಂತ ಅವರು ಗುತ್ತಿಗೆದಾರರು, ಅವ್ರಿಗೆ ಟೆಂಡರ್ ಅವರಿಗೆ ಅವ್ರ ಕೈಲಿ ಸರಬರಾಜು ಮಾಡ್ಲತ್ತಾರ. ಯಾಕಂದ್ರೆ ಟೆಂಡರ್ ಯಾರಿಗೆ ಸಿಗ್ತದೆ ಅವರಿಗೆ, ಅವ್ರ ಟೆಂಡರ್ದಾರರು ಪ್ರತಿಯೊಂದು ಹಾಸ್ಟೆಲ್ಗೆ ಹೋಗಿ, ತಾಲೂಕಾ ಆಫೀಸ್ಗಳಿಗೆ ಹೋಗಿ ಅಲ್ಲಿರ್ತಕ್ಕಂಥ ವಾರ್ಡನ್ಗ ಮತ್ತು ಎರಡು ವಿದ್ಯಾರ್ಥಿಗಳಿಗೆ ತಗೊಂಡು GPS photo ಮಾಡಬೇಕು, GPS photo ತಗೋಬೇಕು, ಮತ್ತು ವಿದ್ಯಾರ್ಥಿಗಳಿಗೆ ಅವ್ರದ್ದು ವಿದ್ಯಾರ್ಥಿಗಳದ್ದು ಸಿಗ್ನೇಚರ್ ತಗೋಬೇಕು. ಆದರೆ ಅದರೆಲ್ಲ ನಿಯಮಗಳನ್ನು ಗಾಳಿಗೆ ತೂರಿ ಏನು ಮನಬಂದಂತೆ ಅವ್ರು ಬೆಂಗಳೂರದಾಗೆ ಉಳ್ಕೊಂಡು ಏನು ಬೇರೆ ಕೈಲಿ ಏನು ಆಹಾರ ಧಾನ್ಯಗಳು ಏನು ವಿತರಣೆ ಮಾಡತ್ತಾರ ಹಾಸ್ಟೆಲ್ಗಳಿಗೆ, ಇದು ಖಂಡನೀಯ. ಅದು ಯಾಕಂತ ಹೇಳಿದ್ರ ಟೆಂಡರ್ ಸಿಗ್ತದ ಮಂಜುನಾಥ್ ಅಂತೇಳಿ ಬಸವ ಕಲ್ಯಾಣ ವ್ಯಕ್ತಿ ಏನಂತಂದ್ರೆ ಆ ವ್ಯಕ್ತಿ ಏನು ಮಾಡ್ತಾನ ಅಂದ್ರೆ ಕಳಪೆ ಮಟ್ಟದ ಆಹಾರ ಬೇರೆ ವ್ಯಕ್ತಿಗೆ ಕೈಲಿ. ಆ್ಯಕ್ಚುಲಿ ಅವರು ಯಾರಿಗೆ ಟೆಂಡರ್ ಸಿಗ್ತಾ ಅವರೇ ವಿತರಣೆ ಮಾಡಬೇಕು ಮೊದಲನೇದಾಗಿ, ಇದು ತಪ್ಪು. ಮತ್ತು ಎರಡನೇದಾಗಿ ಕಳಪೆ ಮಟ್ಟದ ಆಹಾರ ವಿತರಣೆ ಮಾಡತ್ತಾರ, ಇದು ನಾವು ಖಂಡಿಸ್ತೀವಿ. ಮತ್ತೇನು ಮಾಡ್ತಾರ ಅಂದ್ರೆ ಅದು ಫಸ್ಟ್ ಆಯಿತು. ಇದು ಸೆಕೆಂಡು, ಇವು GPS ಫೋಟೋಗಳವ. ವಿದ್ಯಾರ್ಥಿಗಳು ಮಾತ್ರ ಒಂದು 10 ಇಲ್ಲ 15 ವಿದ್ಯಾರ್ಥಿ, ಲಾಸ್ಟ್ ಒಂದು 20 ವಿದ್ಯಾರ್ಥಿಗಳು. ಆದ್ರೂ ಇವ್ರು ಏನು ಮಾಡ್ತಾರ ಅಂದ್ರೆ ಅಟೆಂಡೆನ್ಸ್ 50, 60, 70 ಹುಡುಗರದು ಏನು ಅಟೆಂಡೆನ್ಸ್ ಹಾಕಿ ಏನು ಲಕ್ಷಾಂತರ ರೂಪಾಯಿ ಏನು ಕೊಳ್ಳೆ ಹೊಡಿತಾ ಇದ್ದಾರ. ಇದಕ್ಕೆಲ್ಲ ಹೊಣೆಗಾರ ಯಾರ ಅಂದ್ರ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಏನು ಪ್ರಭಾರಿಯನ್ನು ವಹಿಸ್ಕೊಂಡ್ರ ಸಂಗೀತ ಎಸ್ ಬಿರಾದಾರ್ ಅವರು ಇದಕ್ಕೆಲ್ಲ ಕುಮ್ಮಕ್ಕ ಅವರೇ ನೀಡತ್ತಾರ. ಇವ್ರಿಗೆ ಕೂಡಲೇ ಅಮಾನತ್ ಮಾಡ್ಬೇಕಂತೇಳಿ ಒತ್ತಾಯಿಸ್ತೀನಿ. ನೋಡ್ರಿ, ತಾವು ನೋಡ್ಬೋದು ಇಲ್ಲಿ ಹುಡುಗರು ಎಷ್ಟವ ನೋಡ್ರಿ. ಅಲ್ಲಿ ಅಟೆಂಡೆನ್ಸ್ ತೆಗೆದಾಗ 60, 70, 80 ಅಲ್ಲಿ ಅಟೆಂಡೆನ್ಸ್. ಬಡ ವಿದ್ಯಾರ್ಥಿಗಳು ಹೊಟ್ಟೆ ಮೇಲೆ ಬಡ್ದು ಇವ್ರೇನು ಕೋಟ್ಯಾಂತರ ರೂಪಾಯಿ ಏನು ಹಣ ದುರುಪಯೋಗ ಮಾಡ್ಕೊಳತ್ತಾರ, ವರ್ಷಿಗೆ ಸರ್ಕಾರ ದುಡ್ಡು ಏನು ಲೂಟಿ ಹೊಡ್ಲತ್ತಾರ. ಇದಕ್ಕೆಲ್ಲ ಕುಮ್ಮಕ್ಕೆ ಯಾರು ಕೊಡ್ಲತ್ತಾರ ಅಂದ್ರ ಇದೇ ಸಂಗೀತ ಎಸ್ ಬಿರಾದಾರು ಮೇಡಮ್ ಅವರು ಕುಮ್ಮಕ್ ಕೊಡ್ಲತ್ತಾರ. ಇವರಿಗೆ ಆ ಸ್ಥಾನದಿಂದ ಕೂಡಲೇ ಅಮಾನತ್ ಮಾಡಬೇಕು. ಇಲ್ಲ ಅಂದ್ರ ಒಂದು ವಾರದಾಗ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಉಗ್ರವಾಗಿ ಹೋರಾಟ ಮಾಡಬೇಕಾಯ್ತು ಅಂತೇಳಿ ಈ ಸಂದರ್ಭದಲ್ಲಿ ಎಚ್ಚರಿಸ್ತೀನಿ. ಸಾಯಿ ಸಿಂಧೆ, ಕರ್ನಾಟಕ ಪ್ರಜಾಶಕ್ತಿ ಸಮಿತಿ ಜಿಲ್ಲಾಧ್ಯಕ್ಷ.
ಬೀದರ್ ಜಿಲ್ಲೆಯ ಎಲ್ಲಾ ಇಲಾಖೆಗಳ ಅಧಿಕಾರಿಗಳು ಎಲ್ಲಾ ಸರ್ಕಾರಿ ಸಮಾರಂಭಗಳ ಆಹ್ವಾನ ಪತ್ರಿಕೆ ಆಮಂತ್ರಣಗಳಲ್ಲಿ ಕಡ್ಡಾಯವಾಗಿ ಶಿಷ್ಟಾಚಾರ ಪಾಲಿಸುವಂತೆ ವಿಧಾನ ಪರಿಷತ್ ಶಾಸಕರು ಹಾಗೂ ಹಕ್ಕು ಬಾಧ್ಯತೆ ಸಮಿತಿ ಅಧ್ಯಕ್ಷರಾದ ಎಂ ನಾಗರಾಜು ಅವರು ತಿಳಿಸಿದರು.
ಅವರು ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿಂದು ಜರುಗಿದ ಶಿಷ್ಟಾಚಾರ ಉಲ್ಲಂಘನೆ ಪ್ರಕರಣಗಳ ಕುರಿತು ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡುತ್ತಾ, ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಶಾಸಕಾಂಗ ಹಾಗೂ ಕಾರ್ಯಾಂಗ ಒಟ್ಟಾಗಿ ಕಾರ್ಯನಿರ್ವಹಿಸಬೇಕು. ಅಧಿಕಾರಿಗಳು ವಿಧಾನಸಭೆ ಹಾಗೂ ವಿಧಾನ ಪರಿಷತ್ತಿನ ಎಲ್ಲಾ ಶಾಸಕರಿಗೂ ಸಮಾನ ಗೌರವ ಆದ್ಯತೆ ನೀಡತಕ್ಕದ್ದು. ವಿಧಾನ ಪರಿಷತ್ ಸದಸ್ಯರನ್ನು ಕಡೆಗಣಿಸುವುದು ಶಿಷ್ಟಾಚಾರದ ಉಲ್ಲಂಘನೆಯಾಗುತ್ತದೆ. ಶಿಷ್ಟಾಚಾರ ಉಲ್ಲಂಘಿಸುವ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮಕ್ಕೆ ಸಮಿತಿಯು ಶಿಫಾರಸು ಮಾಡಲಿದೆ ಎಂದರು. ಬೀದರ್ ಜಿಲ್ಲೆಯಲ್ಲಿ ಅನೇಕ ಕಾರ್ಯಕ್ರಮಗಳಲ್ಲಿ ಆಹ್ವಾನ ಆಮಂತ್ರಣ ಪತ್ರಿಕೆಗಳಲ್ಲಿ ವಿಧಾನ ಪರಿಷತ್ ಸದಸ್ಯರನ್ನು ಕಡೆಗಣಿಸಿ ಶಿಷ್ಟಾಚಾರ ಉಲ್ಲಂಘಿಸಿದ ಅನೇಕ ಪ್ರಕರಣಗಳಿವೆ. ಈ ಅಧಿಕಾರಿಗಳನ್ನು ಬೆಂಗಳೂರಿಗೆ ಕರೆಯಿಸಿ ವಿಚಾರಣೆ ನಡೆಸುವುದನ್ನು ತಪ್ಪಿಸಲು ನಾವೇ ಖುದ್ದಾಗಿ ಬೀದರ್ಗೆ ಬಂದು ಸಮಿತಿ ಸಭೆ ನಡೆಸುತ್ತಿದ್ದೇವೆ. ಅಧಿಕಾರಿಗಳು ಈಗಲಾದರೂ ಎಚ್ಚೆತ್ತು ವಿಧಾನ ಪರಿಷತ್ ಸದಸ್ಯರಿಗೂ ಸಮಾನ ಗೌರವ ನೀಡಬೇಕೆಂದು ಎಂ ನಾಗರಾಜು ಕಟುವಾಗಿ ನುಡಿದರು. ಶಿಷ್ಟಾಚಾರ ಪಾಲನೆ ಕುರಿತು 6 ತಿಂಗಳಿಗೊಮ್ಮೆ ಎಲ್ಲ ಅಧಿಕಾರಿಗಳಿಗೆ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಸಭೆ ಅಥವಾ ಕಾರ್ಯಾಗಾರ ಏರ್ಪಡಿಸಿ ಅರಿವು ಮೂಡಿಸಬೇಕು. ಬೀದರ್ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಶಿಷ್ಟಾಚಾರ ನಿರ್ವಹಣಾ ತಹಸೀಲ್ದಾರ್ ಹುದ್ದೆ ಖಾಲಿ ಇರುವುದರಿಂದ ಪ್ರಥಮ ದರ್ಜೆ ಸಹಾಯಕರು ನಿರ್ವಹಿಸುತ್ತಿದ್ದು, ಅವರು ಜಾಗರೂಕತೆಯಿಂದ ಜವಾಬ್ದಾರಿ ಅರಿತು ಕೆಲಸ ಮಾಡಬೇಕೆಂದರು. ಬಾಗಲಕೋಟೆಯ ವಿಧಾನ ಪರಿಷತ್ ಸದಸ್ಯರಾದ ಪಿಎಚ್ ಪೂಜಾರ್ ಅವರು ಮಾತನಾಡಿ, ಜನಪ್ರತಿನಿಧಿಗಳು ಸಾರ್ವಜನಿಕರ ಸಮಸ್ಯೆ ಅಹವಾಲುಗಳನ್ನು ಕೇಳಲು ಕಚೇರಿಯ ಅಗತ್ಯ ಇರುತ್ತದೆ. ವಿಧಾನ ಪರಿಷತ್ ಸದಸ್ಯರಿಗೆ ಅಧಿಕಾರಿಗಳು ಅಸಡ್ಡೆ ತೋರಿಸುವುದು ಸರಿಯಲ್ಲ. ಅಧಿಕಾರಿಗಳು ಜವಾಬ್ದಾರಿಯುತವಾಗಿ ಕಾನೂನಿನ ಆತ್ಮಸಾಕ್ಷಿಯಿಂದ ಕೆಲಸ ನಿರ್ವಹಿಸಬೇಕೆಂದರು. ಈ ಸಭೆಯಲ್ಲಿ ಹಕ್ಕು ಬಾಧ್ಯತೆ ಸಮಿತಿಯ ಇತರ ಸದಸ್ಯರುಗಳಾದ ಡಾಕ್ಟರ್ ತಳವಾರ್, ಕೇಶವ ಪ್ರಸಾದ್, ಭೀಮರಾವ್ ಪಾಟೀಲ್, ಜಗದೇವ್ ಗುತ್ತೇದಾರ್, ರಾಮ್ಜೀರಾವ್ ಸೇರಿದಂತೆ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ಗಿರೀಶ್ ಬದೋಲೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ ಸೇರಿದಂತೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು. ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ರಾಮನಗರ ನಂತರ ಮತ್ತೊಂದು ಜಿಲ್ಲೆಯ ಹೆಸರು ಬದಲಾವಣೆಗೆ ನಿರ್ಧರಿಸಿದ್ದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯನ್ನು ಬೆಂಗಳೂರು ಉತ್ತರ ಜಿಲ್ಲೆ ಎಂದು ಮರುನಾಮಕರಣ ಮಾಡಲು ಬುಧವಾರ ಸಚಿವ ಸಂಪುಟ ಸಭೆ ಅನುಮೋದನೆ ನೀಡಿದೆ. ಇಂದು ನಂದಿಗಿರಿಧಾಮದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಡೆದ ಸಚಿವ ಸಂಪುಟ ಸಭೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯನ್ನು ಬೆಂಗಳೂರು ಉತ್ತರ ಜಿಲ್ಲೆ ಎಂದು, ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾಗೇಪಲ್ಲಿಯನ್ನು ಭಾಗ್ಯನಗರ ಎಂದು ಮರುನಾಮಕರಣ ಮಾಡಲು ಅನುಮೋದನೆ ನೀಡಲಾಗಿದೆ. ಈಗಾಗಲೇ ರಾಮನಗರ ಜಿಲ್ಲೆಯನ್ನು ಬೆಂಗಳೂರು ದಕ್ಷಿಣ ಎಂದು ಮರುನಾಮಕರಣ ಮಾಡಲಾಗಿದೆ. ಇದೀಗ ನೆಲಮಂಗಲ, ದೊಡ್ಡಬಳ್ಳಾಪುರ, ದೇವನಹಳ್ಳಿ, ಹೊಸಕೋಟೆ ತಾಲೂಕುಗಳನ್ನೊಳಗೊಂಡ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯನ್ನು ಬೆಂಗಳೂರು ಉತ್ತರ ಜಿಲ್ಲೆ ಎಂದು ಮರುನಾಮಕರಣ ಮಾಡಲಾಗಿದೆ. ಇನ್ನು ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾಗೇಪಲ್ಲಿ ಪಟ್ಟಣಕ್ಕೆ ಭಾಗ್ಯನಗರ ಎಂದು ಹೆಸರಿಡಬೇಕು ಎಂದು ಸ್ಥಳೀಯ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದರು. ಈ ಬಗ್ಗೆ ಇಂದು ಸಂಪುಟದಲ್ಲಿ ಚರ್ಚಿಸಿ ಅನುಮೋದನೆ ನೀಡಿದ್ದು, ಬಾಗೇಪಲ್ಲಿ ಇನ್ಮುಂದೆ ಭಾಗ್ಯನಗರ ಎಂದು ಬದಲಾಗಲಿದೆ ಎಂದರು.
ಒಂದು ತೀರ್ಮಾನವನ್ನು ಮಾಡೋದು. ತೀರ್ಮಾನ ಏನಂತಂದ್ರೆ, ಪ್ರತಿ ರೆವಿನ್ಯೂ ಡಿವಿಷನ್ಗಳ ಕೇಂದ್ರ ಅಥವಾ ಬೇರೆ ಸ್ಥಳಗಳಲ್ಲಿ ಸಚಿವ ಸಂಪುಟದ ಸಭೆಯನ್ನ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡೋದು. ಅದರಂತೆ ಈಗಾಗಲೇ ಗುಲ್ಬರ್ಗಾ ಡಿವಿಷನ್ನಲ್ಲಿ, ರೆವಿನ್ಯೂ ಡಿವಿಷನ್ನಲ್ಲಿ ಕ್ಯಾಬಿನೆಟ್ ಸಭೆಯನ್ನು ಮಾಡಿದ್ದೇವೆ. ಆಮೇಲೆ ಮೈಸೂರು ವಿಭಾಗದಲ್ಲಿ ಮಹದೇಶ್ವರನ ಬೆಟ್ಟದಲ್ಲಿ ಕ್ಯಾಬಿನೆಟ್ ಸಭೆಯನ್ನು ಮಾಡಿದ್ದೇವೆ. ಬೆಂಗಳೂರು ಡಿವಿಷನ್ನ ರೆವಿನ್ಯೂ ಡಿವಿಷನ್ನ ಕ್ಯಾಬಿನೆಟ್ ಸಭೆಯನ್ನು ನಂದಿ ಬೆಟ್ಟದಲ್ಲಿ ಮಾಡಿದ್ದೇವೆ. ಬೆಳಗಾವಿ ಡಿವಿಷನ್ನ ಕ್ಯಾಬಿನೆಟ್ ಸಭೆಯನ್ನು ಬಿಜಾಪುರದಲ್ಲಿ ಮಾಡಬೇಕು ಅಂತೇಳಿ ಈಗಾಗಲೇ ತೀರ್ಮಾನ ಮಾಡಿದ್ದೇವೆ. ಸೊ 4 ಡಿವಿಷನ್ಗಳಲ್ಲಿ ಕ್ಯಾಬಿನೆಟ್ ಸಭೆಗಳನ್ನು ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ರೆಗ್ಯುಲರ್ ಆಗಿ ಕ್ಯಾಬಿನೆಟ್ ಮೀಟಿಂಗ್ಗಳನ್ನು ಮಾಡ್ತೀವಿ. ಪ್ರತಿ ಗುರುವಾರ ನಾವು ಕ್ಯಾಬಿನೆಟ್ ಸಭೆಯನ್ನು ಮಾಡ್ತಕ್ಕಂಥದ್ದನ್ನು ಇಟ್ಕೊಂಡಿದ್ದೀವಿ. ಇವತ್ತು ನಾಳೆ ಮಾಡೋಕ್ಕಾಗಲಿಲ್ಲ, ಯಾಕಂತಂದರೆ ನಮ್ಮ ಚಿಕ್ಕಬಳ್ಳಾಪುರದ ಜಿಲ್ಲಾ ಮಂತ್ರಿಗಳು ಫಾರಿನ್ಗೆ ಹೋಗ್ತಾ ಇರೋದ್ರಿಂದ ಇವತ್ತೇ ಮಾಡ್ತಾ ಇದ್ದೀವಿ. Mister Sudhakar is going to America and Germany. ಅಮೆರಿಕಕ್ಕೆ ಹೋಯ್ತಿಯಲ್ವಾ? America and Germany. ನಾನು ಅನುಮತಿ ಕೊಟ್ಟಿದ್ದೀನಿ ಹೋಗಿದ್ ಬಾಪ ಅಂತ. ಸ್ಕಿಲ್ ಡಿಪಾರ್ಟ್ಮೆಂಟಿಂದ ಹೋಯ್ತಾ ಇರೋದು. ಇವತ್ತು ನಂದಿ ಬೆಟ್ಟದಲ್ಲಿ ಸಚಿವ ಸಂಪುಟದ ಸಭೆಯನ್ನು ಏರ್ಪಾಡು ಮಾಡಿದ್ದೀವಿ. ಇದು ಬೆಂಗಳೂರು ಡಿವಿಷನ್ ರೆವಿನ್ಯೂ ಡಿವಿಷನ್ ಅನ್ನ ಸಚಿವ ಸಂಪುಟದ ಸಭೆ. ಹೆಚ್ಚಾಗಿ 90%, ಮೋರ್ ದೆನ್ 90% ಬೆಂಗಳೂರು ಡಿವಿಷನ್ ಅನ್ನ ವಿಷಯಗಳನ್ನೇ ಚರ್ಚೆ ಮಾಡಿ ತೀರ್ಮಾನ ಮಾಡಿದ್ದೀವಿ. ಬೇರೆ ವಿಷಯಗಳು ತುರ್ತಾಗಿದ್ದರೆ ಮಾತ್ರ ತಗೊಳ್ತೀವಿ. ಬೇರೆ ಜಿಲ್ಲೆಗಳದ್ದು ತುರ್ತು ವಿಷಯಗಳಿದ್ದರೆ ಅಂಥ ವಿಷಯಗಳನ್ನು ಕೂಡ ತೀರ್ಮಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಇವತ್ತು ಸುಮಾರು 43-44 ಸಬ್ಜೆಕ್ಟ್ಗಳನ್ನು ಚರ್ಚೆ ಮಾಡಿದ್ದೀವಿ.
48, 48, ಸಾರಿ, ನಾನು ಆಮೇಲೆ ಅಡಿಷನಲ್ ಸಬ್ಜೆಕ್ಟ್ಸ್ ಬಿಟ್ಬಿಟ್ಟಿದ್ದೆ. 48 ವಿಷಯಗಳನ್ನು ಚರ್ಚೆ ಮಾಡಿದ್ದೀವಿ. ಸುಮಾರು 3,400 ಕೋಟಿ, 3,400 ಕೋಟಿ. ಈ ಎಲ್ಲ 48 ಸಬ್ಜೆಕ್ಟ್ಗಳಲ್ಲಿ ನಾವು ಇವತ್ತು ಮಂಜೂರು ಮಾಡಿರ್ತಕ್ಕಂಥ ಹಣ.
ಬೀದರ್ ದಕ್ಷಿಣ ಕ್ಷೇತ್ರದ ಕೊಳರ್ಬಿ ಗ್ರಾಮದಲ್ಲಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಮನೆಯೊಂದಕ್ಕೆ ಬೆಂಕಿ ತಗುಲಿ ಅಪಾರ ನಷ್ಟ ಸಂಭವಿಸಿದೆ. ಈ ನಿಮಿತ್ತ ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಡಾ ಶೈಲೇಂದ್ರ ಬೆಲ್ದಾಳೆ ಅವರು ಅಧಿಕಾರಿಗಳೊಂದಿಗೆ ಸಂತ್ರಸ್ತರ ಮನೆಗೆ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ತಿಳಿಸಿ ವೈಯಕ್ತಿಕ ಸಹಾಯಧನ ನೀಡಿ ಸರ್ಕಾರದಿಂದ ಪರಿಹಾರ ಒದಗಿಸುವುದಾಗಿ ಭರವಸೆ ನೀಡಿದರು. ಕೊಳರ್ಬಿ ಗ್ರಾಮದ ಮಮತಾ ಗಂಡ ಶ್ರೀನಿವಾಸ್ ಹಲಗೆ ಅವರ ಮನೆಯ ಬೆಂಕಿಗೆ ಆಹುತಿಯಾಗಿರುವುದು. ಕುಟುಂಬಸ್ಥರು ಮನೆಯ ಹೊರಗೆ ಇದ್ದಾಗ ಈ ದುರ್ಘಟನೆ ನಡೆದಿದೆ. ಮನೆಯಲ್ಲಿ ಶೇಖರಿಸಿಟ್ಟಿದ್ದ ಅಪಾರ ಪ್ರಮಾಣದ ಜೋಳ, ಕಡಲೆ, ದವಸ ಧಾನ್ಯಗಳು, ಮನೆಯಲ್ಲಿದ್ದ ವಸ್ತುಗಳು ಬೆಂಕಿಯಿಂದ ಸುಟ್ಟು ಹೋಗಿವೆ. ಈ ಕುರಿತು ಸ್ಥಳೀಯ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಅವಘಡ ಸಂಭವಿಸಿದ ವೇಳೆ ಸಾರ್ವಜನಿಕರು, ಅಗ್ನಿಶಾಮಕ ದಳದ ಸಿಬ್ಬಂದಿ ಬೆಂಕಿ ನಂದಿಸಿದ್ದಾರೆ. ಬೆಂಕಿಗೆ ಆಹುತಿಯಾದ ಮನೆ ನೋಡಲು ನೂರಾರು ಸಂಖ್ಯೆಯಲ್ಲಿ ಜನರು ಸೇರಿದರು. ಲಕ್ಷಾಂತರ ರೂಪಾಯಿ ಮೌಲ್ಯದ ದವಸ ಧಾನ್ಯ ಸುಟ್ಟಿದೆ. ಪರಿಹಾರ ನೀಡಬೇಕು ಎಂದು ಸಂತ್ರಸ್ತ ಮಹಿಳೆ ಶಾಸಕರೆದುರು ಅಳಲು ತೋಡಿಕೊಂಡರು. ಶಾಸಕರು ಪರಿಶೀಲನೆ ನಡೆಸಿ ಹಾನಿಯಾದ ವಸ್ತುಗಳಿಗೆ ಸರ್ಕಾರದಿಂದ ಸೂಕ್ತ ಪರಿಹಾರ ಒದಗಿಸುವಂತೆ ಸ್ಥಳದಲ್ಲಿದ್ದ ಜೆಸ್ಕಾಂ ಎಇ ಅವರಿಗೆ ಸೂಚಿಸಿದರು. ಈ ಸಂದರ್ಭದಲ್ಲಿ ಜೆಸ್ಕಾಂ ಎಇ ವಿಜಯ್ ಕುಮಾರ್ ಪಾಂಚಾಳ್, ಮುಖಂಡರಾದ ಹನುಮಂತರಾವ್ ಮೈಲಾರೆ, ಶಿವಶಂಕರ್ ಬುಳ್ಳ, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಶಿವಕುಮಾರ್ ಕೊಳಾರೆ, ಕಾಶಿನಾಥ್ ಮೇತ್ರೆ, ರೇವಣಪ್ಪ ಚಿಲ್ಲರ್ಗಿ, ರಾಜಶೇಖರ್ ನೌಬಾದೆ, ಸಂತೋಷ್ ರೆಡ್ಡಿ, ಸಂತೋಷ್ ಸೌರಳ್ಳಿ, ಬಸವರಾಜ್ ಪಟೋದಿ, ಸತೀಶ್ ಹೊಕ್ರಣ, ಅಮರ್ ಚಾಂಬಳೆ, ರೊಕ್ಮುದ್ದೀನ್, ಲಕ್ಷ್ಮೀಬಾಯಿ ಮತ್ತಿತರರು ಉಪಸ್ಥಿತರಿದ್ದರು.
ಸರ್ ಹೇಳಿ. ಹಾಂ ರೀ. ಹಚ್ಚರಿ, ಫೋನ್ ಹಚ್ಚಿರಿ.
ಬಂದಿರು. ನೋಡ್ರಿ ಸಾಬ್ರೆ, ಈಗ ನೀವೇ ತಂದೆ ತಾಯಿ, ಊರ್ ರೈತರು ನೀವೇ ತಂದೆ ತಾಯಿ. ಇದಾವಾಗಲ್ಲ ಒಂದು ಸುಮ್ಮನ ಒಂದು ತಿಂಡಿ ಬಂದಿಲ್ಲ, ಆಕಿನ ಮೇಲೆ ಏನು ಒಂದು ಅಂಗಿ ಅದ ಅಟ್ಟೆ ಅದ. ಹಂಗೆಲ್ಲ ಹಿಡ್ದ ಸರ್. ಒಂದು ವರ್ಷ ಆಯ್ತು ಹೇಳಕ್ ಬರೋದು. ಊರ್ ರೈತರಿಗೆ ಫೋನ್ ಅದ ನೋಡ್ರಿ. ಮನೆಗೆ ಬಂದು ಇನ್ನು 8 ದಿನಕ್ಕೊಮ್ಮೆ ಬಂದು ಬುದ್ಧಿ ಹೇಳಿ ನಡ್ದಾರ. ಎರಡು ಮಕ್ಕಳಿಗೆ ಕಳ್ಕೊಂಡು ಎದ್ದು.
ತಮ್ಮ ಸತ್ತೋದ, ಅಣ್ಣ ಸತ್ತೋದ. ತಕ್ಲೀಫ್ ತಕ್ಲೀಫ್, ಇಂಥ ತಕ್ಲೀಫ್ ನಮ್ದು.
ಅದ.
ಹಾಂ, ಅದ ಅದ ಅದ.
ಹ್ಞೂ. ಆಯ್ತು, ಅದೇ. ಹ್ಞೂ, ಅದು ಹೇಳ್ತೈತೆ. ಆಯ್ತಮ್ಮ, ನೌಕರಿ ಹಚ್ತೀನಿ, ಅದು ಏನು ಮಾಡೋದ ಮಾಡ್ತೀನಿ. ಎಲ್ಲ ಉಳ್ದವ್ರು ನಿಮ್ಮ ಸಂಘಟರ ಪಾಪ ಎಲ್ಲರು. ಹ್ಞೂ.
ಪ್ರಧಾನಮಂತ್ರಿ ನರೇಂದ್ರ ಮೋದಿ ಇಂದು ಬುಧವಾರ ಬ್ರೆಜಿಲ್ ಸೇರಿದಂತೆ 5 ದೇಶಗಳಿಗೆ ಒಂದು ವಾರದ ಭೇಟಿಗಾಗಿ ಪ್ರಯಾಣ ಬೆಳೆಸಿದ್ದಾರೆ. ಆರ್ಥಿಕತೆಗಳ ಬೆಳವಣಿಗೆಗೆ ಸಹಕಾರಕ್ಕಾಗಿ ಭಾರತವು ಬ್ರಿಕ್ಸ್ ಅನ್ನು ಪ್ರಮುಖ ವೇದಿಕೆಯಾಗಿ ಬಳಸಲು ಬದ್ಧವಾಗಿದೆ ಎಂದು ಪ್ರಧಾನಮಂತ್ರಿಗಳು ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಒಟ್ಟಾಗಿ ನಾವು ಹೆಚ್ಚು ಶಾಂತಿಯುತ, ಸಾಮಾನ್ಯ, ನ್ಯಾಯಯುತ ಪ್ರಜಾಪ್ರಭುತ್ವ ಮತ್ತು ಸಮತೋಲಿತ ಬಹುಧ್ರುವೀಯ ವಿಶ್ವಕ್ರಮಕ್ಕಾಗಿ ಶ್ರಮಿಸುತ್ತೇವೆ ಎಂದು ಪ್ರಧಾನಮಂತ್ರಿಗಳು 5 ದೇಶಗಳ ಪ್ರವಾಸ ಆರಂಭ ಸಂದರ್ಭದಲ್ಲಿ ಹೇಳಿದ್ದಾರೆ. ಪ್ರಧಾನಮಂತ್ರಿಗಳು ಘಾನಾ, ಟ್ರಿನಿಡಾಡ್ ಮತ್ತು ಟೊಬೊಗೊ, ಅರ್ಜೆಂಟೀನಾ, ಬ್ರೆಜಿಲ್ ಮತ್ತು ನಮೀಬಿಯಾಕ್ಕೆ ಭೇಟಿ ನೀಡಲಿದ್ದಾರೆ. ಘಾನಾ ಅಧ್ಯಕ್ಷ ಜಾನ್ ಡ್ರಾಮಾನಿ ಮಹಾಮ ಅವರ ಆಹ್ವಾನದ ಮೇರೆಗೆ ಇಂದು ಮತ್ತು ಜುಲೈ 3ರಂದು ಪ್ರವಾಸ ಕೈಗೊಂಡಿದ್ದಾರೆ. ಘಾನಾ ಗ್ಲೋಬಲ್ ಸೌತ್ನಲ್ಲಿ ಮೌಲ್ಯಯುತ ಪಾಲುದಾರರಾಗಿದ್ದು, ಆಫ್ರಿಕನ್ ಒಕ್ಕೂಟ ಮತ್ತು ಪಶ್ಚಿಮ ಆಫ್ರಿಕಾದ ರಾಜ್ಯಗಳ ಆರ್ಥಿಕ ಸಮುದಾಯದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ ಎಂದು ಪ್ರಧಾನಿ ಹೇಳಿದ್ದಾರೆ. ಎರಡು ದೇಶಗಳ ಐತಿಹಾಸಿಕ ಸಂಬಂಧಗಳನ್ನು ಮತ್ತಷ್ಟು ಗಾಢವಾಗಿಸುವ ಮತ್ತು ಹೂಡಿಕೆ, ಇಂಧನ, ಆರೋಗ್ಯ, ಭದ್ರತೆ, ಸಾಮರ್ಥ್ಯ ವೃದ್ಧಿ ಮತ್ತು ಅಭಿವೃದ್ಧಿ ಪಾಲುದಾರಿಕೆ ಕ್ಷೇತ್ರಗಳನ್ನು ಒಳಗೊಂಡಂತೆ ಸಹಕಾರದ ಹೊಸ ಸಾಧ್ಯತೆಗಳನ್ನು ತೆರೆಯುವ ಗುರಿಯನ್ನು ಹೊಂದಿರುವ ಮಾತುಕತೆಗಳನ್ನು ಎದುರು ನೋಡುತ್ತಿದ್ದೇನೆ ಎಂದು ಹೇಳಿದರು. ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.